ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅಂದರೆ 2025-26ನೇ ಸಾಲಿನಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಆಚರಣೆ ಪ್ರಯುಕ್ತ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ವಿಕಲಚೇತನರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ. ಅದರಂತೆ ಬೆಂಗಳೂರು ನಗರ ಜಿಲ್ಲೆಯ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿಯಲ್ಲಿ ಇಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥ ಪ್ರಯುಕ್ತ ಅದಕ್ಕಿಂತ ಪೂರ್ವದಲ್ಲಿ, ಕ್ರೀಡಾಕೂಟದಕ್ಕಿಂತ ಪೂರ್ವದಲ್ಲಿ ಇಂದು ಅಂಗವಿಕಲರ ಸಾಂಸ್ಕೃತಿಕ ಕಾರ್ಯಕ್ರಮ, ಕಲ್ಚರಲ್ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಬಗ್ಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ಸ್ಪರ್ಧೆ ಅಂದರೆ ವಿಶೇಷ ಚೇತನದಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಗಾಕಲು ಮತ್ತು ಅವ್ರ ಬಳಿರ್ತಕ್ಕಂಥ ಸಾಂಸ್ಕೃತಿಕ ಸೃಜನತೆಯನ್ನು ಹೊರಹಾಕಲು ಒಂದು ಕಲ್ಚರಲ್ ಕಾರ್ಯಕ್ರಮ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಈ ಹಮ್ಮಿಕೊಂಡಂಥ ವರದಿಯನ್ನು ಪಿ ಯೇಸುನಾಥನ್, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು, ಬೆಂಗಳೂರು, ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀ ಕೃಷ್ಣಮೂರ್ತಿ ಸರ್ ಅವರು ವಿಶೇಷ ಚೇತನ ಮಕ್ಕಳ ಬಗ್ಗೆ ಮತ್ತು ಕಾರ್ಯಕ್ರಮದ ಬಗ್ಗೆ ವಿಸ್ತಾರವಾಗಿ ವಿವರಣೆ ನೀಡಿದ್ದಾರೆ. ಅದನ್ನು ತಾವೆಲ್ಲ ಗಮನಿಸಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಈ ದಿನ ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿನ ವಿಶೇಷ ಚೇತನ ಮಕ್ಕಳಿಗೆ ಹಾಗೂ ವಿಕಲಚೇತನರಿಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೀವಿ. ಅದೇ ರೀತಿ 11ನೇ ತಾರೀಕು, ಇದೇ ತಿಂಗಳ 11ನೇ ತಾರೀಕು ಎಲ್ಲ ವಿಕಲಚೇತನರಿಗೆ ಈ ಒಂದು ಸ್ಪೋರ್ಟ್ಸ್ ಅಂತ ಒಂದು ಏನಿದೆ ಕ್ರೀಡಾ ಸ್ಪರ್ಧೆಗಳು ಸಹ ಇಟ್ಕೊಂಡಿದ್ದೀವಿ. ಈ ದಿನ ಸುಮಾರು 1000ದಿಂದ 1500 ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ತಮ್ಮ ನೃತ್ಯ ಹಾಗೂ ಚಿತ್ರಕಲೆ ಹಾಗೂ ಗಾಯನವನ್ನು ಪ್ರದರ್ಶನ ಮಾಡಲಿದ್ದಾರೆ. ಈ ಒಂದು ದಿನದಲ್ಲಿ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರ್ತಕ್ಕಂಥ ಎಲ್ಲ ಬೆಂಗಳೂರು ನಗರ ಜಿಲ್ಲೆಯ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಹಾಗೂ ವಿಕಲಚೇತನರಿಗೆ ಶ್ರಮಿಸ್ತಿರ್ತಕ್ಕಂಥ ಪ್ರತಿನಿಧಿಗಳಿಗೆ ಹಾಗೂ ಪ್ರಮುಖರಿಗೆ ಈ ಒಂದು ಸಮಯದಲ್ಲಿ ಅವರಿಗೆಲ್ಲ ನಾನು ಈ ಒಂದು ನಮ್ಮ ಹಿರಿಯ ನಾಗರಿಕ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವತಿಯಿಂದ ಅಭಿನಂದನೆ ಸಲ್ಲಿಸ್ತಿದ್ದೇನೆ. Thank you all.
ಸ್ವಲ್ಪ ಈ ಕಡೆ ನೋಡಿ, ಟಿವಿಯಲ್ಲಿ ಬರುತ್ತೆ, ಈ ಕಡೆ ಈ ಕಡೆ.
ಏನು ಬೇಡ, ಚಟ್ನಿ ಹೋಗಿ ಹೇಳ್ತಾರೆ. ದುಡ್ಡು ಏನು ಬೇಡ ಹೇಳ್ತಾರೆ.
क्या रे, उपमा नहीं चाहिए? उपमा खाने जरा ಸ್ವಲ್ಪ. ಎಲ್ಲ ನಾಷ್ಟ ಎಲ್ಲ ಆಯ್ತು.
ಮೇಡಮ್, ಮಾತಾಡ್ಬೇಕೀಗ ನೀವು. ಮಕ್ಕಳು ಯಾವ ಹೇಳಿ ಮಾತಾಡ್ಬೇಕು ನೀವು. ಯಾವ ಸಂಸ್ಥೆ ಮೇಡಮ್ ನಿಮ್ಮದು?
ಬುದ್ಧಿ ಸ್ಪೆಷಲ್ ಸ್ಕೂಲ್ ಸರ್.
ಎಲ್ಲಿದೆ ಮೇಡಮ್?
ಯಲಹಂಕ.
ಯಲಹಂಕ. ಮಕ್ಕಳಿಗೆಲ್ಲ ನಾಷ್ಟ ಕೊಟ್ರಾ? ಏನ್ ಕೊಟ್ರಿ ನಾಷ್ಟ?
ಉಪ್ಪಿಟ್ಟು, ಕೇಸರಿ ಬಾತ್ ಸರ್.
ನೀವು ಸ್ಪೆಷಲ್ ಏನಾದ್ರು ಮಕ್ಕಳಿಗೆ ಕೊಡ್ಬೇಕಲ್ಲ? ಮಕ್ಕಳಿಗೆ ಸ್ಪೆಷಲ್ ಕೊಡ್ಬೇಕಲ್ಲ ನೀವು.
ಕೊಟ್ಟಿದ್ದೀರಲ್ಲ ಸರ್.
ಅದೇ ಚಿತ್ರಾನ್ನ ಪುಳಿಯೋಗರೆ ಕೊಟ್ರೆ ತಿಂತಾರ ಮಕ್ಕಳು? ಬೆಳಿಗ್ಗೆ ಬೆಳಿಗ್ಗೆ ಸ್ಪೆಷಲ್ ಕೊಡೋದು ಬಿಟ್ಬಿಟ್ಟು ನೀವು ಕೇಸರಿ ಬಾತ್ ಕೊಟ್ರೆ ಹೆಂಗೆ? ಮತ್ತೆ ಬೆಳಗ್ಗೆನೆ ಸ್ಪೆಷಲ್ ಕೊಡ್ಬೇಕು ಮಕ್ಕಳಿಗೆ ರುಚಿ ರುಚಿಯಾಗಿ. ಕೇಸರಿ ಬಾತ್ ಖಾರ ಬಾತ್ ಕೊಟ್ರೆ ಹೆಂಗಿರುತ್ತೆ ನೀವು? ಓ, ನಮ್ಮ ತಂಗಿ ಇಲ್ಲೇ ಇದ್ದಾರೆ. ಈ ಕಡೆ ಬನ್ನಿ. ನಮ್ಮ ತಂಗಿ ಮಗಳಿಗೆ ಏನ್ ಕೊಟ್ರಿ ನಾಷ್ಟ? ಏನ್ ನಾಷ್ಟ ಕೊಡ್ತೀನಿ ನಿಮ್ಮಮ್ಮ?